Friends, welcome to SVN channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ತುಪ್ಪ ತೊಗೊಂಡಿದ್ದೀನಿ ನಾನು. ಇದ್ರ ಸ್ವಲ್ಪ ಹಾಕ್ಕೊತೀನಿ, ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿನ ಹಾಕ್ಕೊತೀನಿ. ಆಮೇಲೆ ದ್ರಾಕ್ಷಿನೂ ಹಾಕ್ಕೊಳ್ತೀನಿ. ಎರಡೂ ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ಗೋಡಂಬಿ ಫ್ರೈ ಆದ ನಂತರ ಒಣ ದ್ರಾಕ್ಷಿನ ಹಾಕ್ಕೊತೀನಿ. ದ್ರಾಕ್ಷಿನ ಕಟ್ ಮಾಡ್ಕೊಂಡಿಲ್ಲ, ಗೋಡಂಬಿ ಮಾತ್ರನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು ಕ್ವಾಂಟಿಟಿ. ಇದಕ್ಕೆ ನಾವು ಇಷ್ಟೇ ಕ್ವಾಂಟಿಟಿ ಹಾಕ್ಕೋಬೇಕಂತೇಳಿ ಇಲ್ಲ. ಗೋಡಂಬಿ ದ್ರಾಕ್ಷಿನ ಎರಡೂ ಚೆನ್ನಾಗಿ ಫ್ರೈ ಮಾಡಿ ಬ್ರೌನಿಷ್ ಬಂದ ನಂತರ ತೆಕ್ಕೊತೀನಿ. ನೋಡಿ, ಇದು ಆಗ್ತಾ ಬಂದಿದೆ, ಇವಾಗ ತೆಗಿಬೇಕು. ಒಂದು ಬಟ್ಲಲ್ಲಿ ಎತ್ತಿಟ್ಕೊತೀನಿ ನಾ ಇದನ್ನು, ಗೋಡಂಬಿ ದ್ರಾಕ್ಷಿನ. ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ ಫ್ರೆಂಡ್ಸ್, ಇನ್ನೊಬ್ಬರಿಗೆ ರೀಚ್ ಆಗುತ್ತೆ ನೀವು ಲೈಕ್ ಮಾಡೋದ್ರಿಂದ. ನೋಡಿ, ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೇ ಬೇಸನ್ ಹಿಟ್ಟು ಹಾಕ್ಕೊತೀನಿ. ಬೇಸನ್ ಅಂದರೆ ಇದು ಹಸಿ ಕಡಲೆ ಇರ್ತಲ್ವ, ಹುರಿದಿರೋ ಕಡಲೆ ಹಿಟ್ಟಲ್ಲ, ಹಸಿದು ಬಜ್ಜಿ ಮಾಡ್ತೀವಲ್ಲ ಆ ಹಿಟ್ಟು. ನಾನು ರೆಡಿ ಮಾಡಿ ತಂದಿರೋದಲ್ಲ ಇದು, ಕಡಲೆಬೇಳೆ ತಂದು ಹಿಟ್ಟು ಮಾಡಿಸಿರೋ ಹಿಟ್ಟು ಇದು. ಎರಡು ಬಟ್ಲು ಹಾಕ್ಕೊತೀನಿ. ಫಸ್ಟ್ ಒಂದು ಬಟ್ಲು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ನಂತರ ಇನ್ನೊಂದು ಬಟ್ಲು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ತೀನಿ. ಒಟ್ಟಿಗೆ ಹಾಕಿದರೆ ಗಂಟಾಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಎರಡು ಸರ್ತಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಇರೋದೆಲ್ಲ ಈ ಸ್ವೀಟಲ್ಲಿ ಇದು ಹಿಟ್ಟು ಹುರಿಯೋದ್ರಲ್ಲಿ ಇರೋದು. ತಳ ಹತ್ತಿದಿರೋಂಗೆ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಲೋ ಫ್ಲೇಮಲ್ಲಿನೇ ಹುರ್ಕೋಬೇಕು ಈ ಹಿಟ್ಟನ್ನು, ಬೇಸನ್ ಹಿಟ್ಟನ್ನು. ನೋಡಿ, ತಳ ಹತ್ತಿದಿರಂಗೆ ಹುರಿತಾನೆ ಇರಬೇಕು, ಲೋ ಫ್ಲೇಮಲ್ಲೇ ಇರಬೇಕು ಫ್ಲೇಮು. ಹೈ ಫ್ಲೇಮ್ ಮಾಡಿದ್ರೆ ಸೀದೋಗ್ಬಿಡುತ್ತೆ ಬೇಗ ಇದು ಹಿಟ್ಟಾಗಿರೋದ್ರಿಂದ. ಇದು ಹಸಿ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಟೈಮು ತೊಗೊಳುತ್ತೆ ಹುರಿಯೋಕ್ಕೆ, ಅದು ಮಾತ್ರ ಟೈಮು. ಇನ್ನು ಅದು ಬಿಟ್ಟರೆ ತುಪ್ಪ ಬೇಸನ್ ಹಿಟ್ಟು ಮನೆಯಲ್ಲಿದ್ದರೆ ಬೇಗನೆ ಮುಗ್ದೋಗುವಂಥ ಸ್ವೀಟ್ ಇದು. ನೋಡಿ, ಇಷ್ಟ ಆಗಿದೆ. ಇನ್ನು ಸ್ವಲ್ಪ ಹುರ್ಕೋಬೇಕು ಇದನ್ನು. ಫ್ರೆಂಡ್ಸ್, ಬೇಕ್ರೀಲಿ ತಂದು ಮಕ್ಕಳಿಗೆ ಕೊಡೋದ್ರ ಬದಲು ನಾವೇ ಮನೇಲಿ ಮಾಡಿದ್ದು ಸ್ವೀಟನ್ನು ಕೊಟ್ಟರೆ ನಾವು ಏನು ಹಾಕಿರ್ತೀವಿ ನಮ್ಗೆ ಗೊತ್ತಿರುತ್ತೆ. ಅದರಲ್ಲಿ ಬೇಕ್ರೀಲಿ ಏನು ಸೇರಿಸಿರ್ತಾರೋ ಸ್ವೀಟ್ಗಳಲ್ಲಿ ಗೊತ್ತಿಲ್ಲ. ಅದು ತಿನ್ನೋದ್ರಿಂದ ಎಷ್ಟು ದಿನದಿಂದ ಸ್ಟಾಕ್ ಇರ್ತೋ ಗೊತ್ತಿಲ್ಲ, ಅದರಿಂದ ಥ್ರೋಟ್ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಈ ಥರ ಮನೇಲಿ ಮಾಡ್ಕೊಂಡ್ಬಿಟ್ಟು ಮಕ್ಕಳಿಗೆ ಎಷ್ಟು ಬೇಕಾದರೂ ಕೊಡ್ಬೋದು ನಾವು. ಇದರಲ್ಲಿ ಏನು ಇನ್ಫೆಕ್ಷನ್ ಬರೋ ಥರದ್ದು ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಈಗ ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಹುರ್ಕೊತಾ ಇದ್ದೀನಿ ನೋಡಿ. ಈ ಥರ ಸ್ವೀಟ್ ಕೊಡೋಕ್ಕೂ ಭಯ ಇರೋಲ್ಲ ಮಕ್ಕಳಿಗೆ ಕೊಡೋಕ್ಕೆ. ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿರೋ ಸ್ವೀಟ್ಗಳನ್ನು ಕೊಡಿ ಮಕ್ಕಳಿಗೆ ಆದಷ್ಟು. ನೋಡಿ, ಇದು ಆಗ್ತಾ ಬಂದಿದೆ ಈಗ. ಅದು ಫ್ಲೇವರ್ ಒಂದು ಘಮ ಬರುತ್ತೆ ನೋಡಿ ಆಗಲೇ. ಆ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬ್ರೌನಿಷ್ ಆಗಿದೆ ಅಷ್ಟೇ ಹಿಟ್ಟು, ತುಂಬ ಸೀದೋಗೋಷ್ಟು ಉರಿಬಾರ್ದಿದು. ನೋಡಿ, ಆಗ್ತಾ ಬಂದಿದೆ. ಇದನ್ನು ಇನ್ನು ಆಗಿದೆ ಇದು. ಇನ್ನು ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೊತೀನಿ. ಇಲ್ಲಿ ಬ್ರೌನ್ ಆಗಿದೆ ಆಲ್ರೆಡಿ. ಈ ತಣ್ಣಗಾದ ನಂತರ ಇದಕ್ಕೆ ಸಕ್ಕರೆ ಸೇರಿಸ್ಬೇಕು. ಈ ಬಿಸಿ ಇರುವಾಗೆ ಸೇರಿಸಿದ್ರೆ ಸಕ್ಕರೆ ಮೆಲ್ಟ್ ಆಗಿಬಿಟ್ಟು ಜಿಗುಟು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಸ್ಟವ್ ಆಫ್ ಮಾಡಿದ ನಂತರ ಬೇರೆ ಪಾತ್ರೆಗೆ ಹಾಕ್ಕೊತೀನಿ. ಬೇರೆ ಪಾತ್ರೆಗೆ ಹಾಕ್ಕೊಂಡ್ರೆ ಬೇಗ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಕೈ ಮುಟ್ಟೋಷ್ಟು ಉಗುರು ಬೆಚ್ಚಗಿರಬೇಕು ಇದು ಬೇಸನ್ ಹಿಟ್ಟು. ಆವಾಗ ಸಕ್ಕರೆ ಸೇರಿಸ್ಬೇಕು ಇದಕ್ಕೆ. ನೀವು ಸಕ್ಕರೆ ಪೌಡ್ರ್ ಆದರೂ ಸೇರಿಸಿ, ಇಲ್ಲ ಬೂರ ಸಕ್ಕರೆ ಇದ್ದರೆ ಅದನ್ನು ಸೇರಿಸ್ಬೋದು. ನನ್ನ ಹತ್ರ ಬೂರ ಸಕ್ಕರೆ ಇತ್ತು, ಅದಕ್ಕೋಸ್ಕರ ನಾನು ಬೂರ ಸಕ್ಕರೆನ ತೊಗೊಂಡಿದ್ದೀನಿ. ನೋಡಿ, ಬೂರ ಸಕ್ಕರೆ ಮಾಡಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 1-2 ಬಟ್ಲು ಬೇಸನ್ ಹಿಟ್ಟಿಗೆ 1.5 ಬಟ್ಲು ಬೂರ ಸಕ್ಕರೆ ತೊಗೊಂಡಿದ್ದೀನಿ. ಫಸ್ಟು ಒಂದು ಬಟ್ಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮತ್ತೆ ಇನ್ನು ಅರ್ಧ ಬಟ್ಲು ಹಾಕ್ಕೊತೀನಿ ನಾನು ಸ್ವೀಟ್ ನೋಡ್ಕೊಂಬಿಟ್ಟು. ನೀವು ಸ್ವೀಟ್ ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸಪ್ಪೆ ಸಪ್ಪೆ ತಿಂತೀವಿ ಸ್ವಲ್ಪ ಸ್ವೀಟ್ ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೀವು ಸಕ್ಕರೆನೇ ಪೌಡ್ರ್ ಮಾಡಿಬಿಟ್ಟು ಕೂಡ ತೊಗೋಬೋದು ಇದಕ್ಕೆ, ಬೂರ ಸಕ್ಕರೆನೇ ಹಾಕ್ಬೇಕಂತೇನಿಲ್ಲ. ಪುಡಿ ಮಾಡಿಕೊಂಡ್ರೆ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋದು ಅಷ್ಟೇ. ಇದು ಬೇಸನ್ ಲಾಡು ನಾನು ಮಾಡ್ತಿರೋದು. ಈಸಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ ಇದಕ್ಕೆ. ತುಪ್ಪ, ಬೇಸನ್ ಹಿಟ್ಟು, ಆಮೇಲೆ ಸಕ್ಕರೆ ಪುಡಿ ಇಷ್ಟಿದ್ದರೆ ಸಾಕು. ಗೋಡಂಬಿ ದ್ರಾಕ್ಷಿ ಇದ್ದೇ ಇರುತ್ತೆ ಮನೆಯಲ್ಲಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಬೇಗ ಮುಗಿಯುವಂಥ ಸ್ವೀಟು, ಬೇಕಾದ ಕೂಡಲೇ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ತುಪ್ಪ ಹಾಕಿರೋದ್ರಿಂದ, ಮನೆ ತುಪ್ಪ ಹಾಕಿರೋದ್ರಿಂದ. ನೋಡಿ, ಬೇಕಾಗಿರೋ ಸೈಜ್ಗೆ ಉಂಡೆ ಕಟ್ಕೊಂಡ್ಬಿಟ್ಟು ಎತ್ತಿಟ್ಕೊಳ್ಳೋದು ಅಷ್ಟೇ. ಫ್ರೆಂಡ್ಸ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಮಾಡಿ ಹೇಗಿತ್ತಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಯಾವ ಥರ ಬೇಕಾದರೂ ಸೈಜ್ ಮಾಡ್ಕೋಬೋದು ನಾವು. ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟು. ಇನ್ನು ನಾಗರಮಾಸೆ ಬಂತಲ್ವ, ಉತ್ತರ ಕರ್ನಾಟಕದ ಕಡೆ ನಾಗರ ಪಂಚಮಿಗೆ ಲಾಡುಗಳದೇ ಹಬ್ಬ, ಉಂಡೆಗಳದ್ದು ಅಲ್ವಾ, ಅದೇ ಥರ. Bye friends, thank you for watching.